ಎಸ್, ಇವತ್ತು ನಾವು ಸೋಮವಾರದ ಬಿಗ್ ಬಾಸನ್ನು ನೋಡಿದಾಗ ಆ್ಯಕ್ಚುಲಿ ಬಿಗ್ ಬಾಸ್ ಒಂದು ಮಾತನ್ನು ಹೇಳಿದ್ರು. ಏನಪ್ಪ ಅಂತಂದರೆ, ಈ ಫೈನಲ್ ಏನಿದೆ ಅದಕ್ಕೆ ಯಾರು ಹೋಗಬಾರ್ದು ಅನ್ನೋದಕ್ಕೆ ನಾಮಿನೇಟನ್ನು ಮಾಡಿ ಅಂತ ಅಂದಾಗ ಆ್ಯಕ್ಚುಲಿ ನಮ್ಮ drone pratap ಅವರಿಗೆ ಡ್ರೋನ್ ಪ್ರತಾಪು ಫಿನಾಲೆಗೆ ಹೋಗಬಾರ್ದು ಅಂತ ನಮ್ಮ ಕಾರ್ತಿಕ್ ಅವರು ವೋಟ್ ಮಾಡ್ತಾರೆ. ಹಾಗೆ ನಿಮ್ಗೆ ಗೊತ್ತಿದೆ, ತುಕಾಲಿನೂ ಮಾಡೇ ಮಾಡ್ತಾನೆ, ವಿನಯ್ ಅವರು ಮಾಡೇ ಮಾಡ್ತಾರೆ. ಎಸ್, ಮಾಡ್ತಾರೆ. ಆದರೆ ಬಿಗ್ ಬಾಸು ಲಾಸ್ಟಲ್ಲಿ ಹೇಳ್ತಕ್ಕಂಥದ್ದು, ನೀವೆಲ್ಲರೂ ಕೂಡ ಓಟನ್ನು ಗಳಿಸೋಕೆ ಎಲ್ಲರ ಫೋಟೋ ಕೂಡ ಇರುತ್ತೆ, ಹಾಗಾಗಿ ಎಲ್ಲರೂ ವೋಟ್ ಮಾಡ್ತಾರೆ. ಯಾರಿಗೆ ಜಾಸ್ತಿ ಓಟು ಬರುತ್ತೋ ಅವರನ್ನು ನಾವು ಫಿನಾಲೆಯಲ್ಲಿ ಗೆಲ್ಲಿಸ್ತೀವಿ ಅನ್ನುವಂಥ ಒಂದು ಮಾತನ್ನು ಬಿಗ್ ಬಾಸ್ ತುಂಬ ಚೆನ್ನಾಗಿ ಹೇಳಿದರು. ಖಂಡಿತವಾಗಿಯೂ ಇವಾಗಿನಿಂದಲೇ ಓಟನ್ನು ಸ್ಟಾರ್ಟ್ ಮಾಡಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ತುಂಬ ಜನ ಇಲ್ಲ ಗುರು, ಏನಾದರೂ ಮಿಡ್ ಡೇ ಎಲಿಮಿನೇಷನಲ್ಲಿ ನಮ್ಮ ಪ್ರತಾಪ್ ಅವ್ರನ್ನ ಕಳಿಸ್ಬಿಡ್ತಾರ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ, ವಿತ್ತು ಮೆಸೇಜ್ಗಳನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಮಿಡ್ ಡೇ ಎಲಿಮಿನೇಷನಲ್ಲಿ ಪ್ರತಾಪ್ ಹೋಗಲ್ಲ. ಹೋದರೆ ಒಂದು ತುಕಾಲಿ, ಇನ್ನೊಂದು ಕಾರ್ತಿಕ್ ಅವರು. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯಗಳು ಏನಾಗಿದೆ ಕಮೆಂಟ್ ಮಾಡ್ರಪ್ಪ.